ತನಿಖೆ ನಡೀತಾ ಇದೆ.
ಹಿಂದೂ ಧರ್ಮಾಬದ್ದಲ್ असं प्रकार घडलं आणि त्याला सरकारनं फुल केला आहे.
ಆದ್ರೆ ನಿನ್ನಿಂದ ಒಂದು ಡೆವಲಪ್ಮೆಂಟ್ ನೋಡ್ರಿ. ಆ ಯಾವ ಮಹೇಶ್ ಅಂತ ಒಬ್ಬ ಇದಾನ ವ್ಯಕ್ತಿ, ಆರೋಪ ಮಾಡ್ತಾ ಇದ್ದಾನೆ ಧರ್ಮಸ್ಥಳ ಮೇಲೆ, ವೀರೇಂದ್ರ ಹೆಗ್ಡೆಜಿ ಮೇಲೆ.
हे लोक या प्रकाराला मला वाटतं सत्ताधिकारी काही मिळालं नाही.
ಅವ ಮುಖ್ಯಮಂತ್ರಿ ಮೇಲೂ ಆರೋಪ ಮಾಡ್ಯಾನ. ಈಗ 25 ಮರ್ಡರ್ ಮಾಡ್ಯಾನ ಅಂತ. ಈಗ SIT ಮಾಡ್ರಿ ನೀವು Dharmasthala ಸಲಾಗ, ಇದಕ್ಕೂ SIT ಮಾಡವ್ರೇನ?
असं असताना त्या माणसानं याच्या आरोपी का बनवलं
ಮುಖ್ಯಮಂತ್ರಿ ತನಿಖೆ ಆಗೋದೇನ? ಒಬ್ಬ ದೇವರ ತರ ನಡವಳಿಕೆ ಇದ್ದಿನಂತ ವ್ಯಕ್ತಿ ಈಗ ಯಾರೋ ಒಬ್ಬ ಬರ್ತಾನೋ ಆರೋಪ ಮಾಡ್ತಾನೋ, ಅದ್ರದ್ದು ಏನೋ ಸರಿಯಾಗಿ ಎನ್ಕ್ವೈರಿ ಮಾಡುದ ಸೀದಾ SIT ಮಾಡಿ ಇದು ಒಂದು ಬದ್ನಾಮ್ ಮಾಡುವಂತ ಒಂದು ಷಡ್ಯಂತ್ರ ಆಗೈತಲ್ಲ, ಇದು ಹಿಂದೂ ಬಾಂಧವ್ರ ಮನಸ್ಸು ನುಗ್ನು ಆಗುವಂತ ಘಟನೆ ಸರ್ಕಾರದ ಬೆಂಬಲದಿಂದ ಆಗೈತೆ ಅಂತ ನಮ್ಮ ಭಾವನೆ.
याच्याबद्दल अजूनपर्यंत एकही चौकशी नाही. लास्ट तो म्हणतो याच्यावरील संघटनेच्या दबावाखाली मी केला होता आणि तक्रार केली होती. मग सरकारची जबाबदारी काय होती? तुम्ही त्याची चौकशी करा पाहिजे. त्याच्या मागे कोण कोण संघटना आहे त्याची चौकशी करा पाहिजे. त्याच्या मागे कोण कोण आहे?
ಸರ್ಕಾರದ ನಡವಳಿಕೆ ಧರ್ಮ ವಿರೋಧಿ, ಹಿಂದೂ ಧರ್ಮ ವಿರೋಧಿ ಅಂತ ನಾವು ಈ ಒಂದು ಘಟನೆ ನೋಡಿದಾಗ ಅನಿಸ್ತಾ ಇದೆ.
तो साधा धर्माचा तक्रार म्हणून करत नाही. याच्या त्याच्यामध्ये तुम्ही याच्या समाज संघटनेच्या मागे काय काय संघटना आहे त्याची चौकशी झाली पाहिजे.
ಅದು ಕಾನೂನುವಾಗಿ ಸರಿಯಾಗಿ ಟೆಕ್ನಿಕಲಿ ಏನ್ ಮಾಡ್ಬೇಕಾದ್ ಮಾಡುದ ಒಂದು ಹುಡುಗಾಟಿಕೆ ತರ ಮಾಡಿ ಒಂದು ಒಳ್ಳೆ ಪವಿತ್ರ ಅಂತ ಧರ್ಮಸ್ಥಳಗೆ ಬದ್ನಾಮ್ ಮಾಡುವಂತ ಷಡ್ಯಂತ್ರ ಮಾಡಿಂದ ನಾವು ಎಲ್ಲರೂ ಕಣ್ಣಲ್ಲಿ ನೋಡ್ತಾ ಇದೀವಿ.
चौकशी झाल्याशिवाय आम्ही काय गप्प बसणार नाही. आज तुम्ही पोलिसांनी बघितल्यानंतर असं होतं, देशभर हिंदू धर्माचे सर्व एकत्र भारत करून आपण एकत्र व्हावं.
ಇದು ನಮಗೆ ಬಹಳ ದೊಡ್ಡ ಅಪಮಾನ ಆಗುವಂತ ಒಂದು ಘಟನೆ.
आता विनंती आहे,
ಒಂದು ನೀವು ಮಾಡ್ತೀವಿ.
ಇದು ಮಳೆಯಾಗೂ ಇಷ್ಟು ಜನ ಬರೋದ, ಈ ತರ ನಿಂದ್ರೋದ, ಇದು ಮತ್ ಏನ್ ಜನರ ಭಾವನೆ ತಿಳ್ಕೂರಿ ಅಲ್ಲ.
त्यांना एक माफी मागावी आणि कार्यकर्ते किंवा जाहीर त्यांनी केला त्यांच्या कारवाई होऊन त्याच्यामध्ये नेते सगळे नाही, त्यांच्यावर मी कारवाई झाली पाहिजे, त्यांच्या मुलांची केला पाहिजे.
ಜನ ಒಳಗ ರೋಷ ಇದೆ, ಇದು ತಪ್ಪು ನಡೀತಾ ಇದೆ ಅಂತ ಜನ ಭಾವಿಸ್ತಾ ಇದಾರೆ.
नाही तर याच्यापुढे संघर्ष ठेवला नाही.
ರಾಜಕೀಯ ಜನ ಏನ್ ಮಾಡ್ತಾರೋ ಅದ ಅವ್ರಿಗೆ ದೇವ್ರು ನೋಡ್ಕೋತಾನ. ಆದ್ರ ಜನರ ಭಾವನೆ ಕೂಡ ಇವತ್ತು ಎಲ್ಲರಿಗೂ ತಲುಪೈತಿ.
काही लोक असं काय आपल्याला असं काय वातावरण असेल की याच्यापुढे हिंदू धर्माची केवळ सर्व धर्माची काम करते.
ಇಂಥ ಮಳೆಯಾಗ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಜನ ತನ್ನ ಭಾವನೆ ವ್ಯಕ್ತ ಮಾಡ್ಲಿಕ್ಕೆ ನಿಂತಿದ್ದಾರೆ. ಇದೇ ಜನರ ಮನಸ್ಸು ಒಳಗೆ ಇರುವಂತ ಆಕ್ರೋಶ.
मी यासाठी आल्याबद्दल धन्यवाद, अभिनंदन.
ಈ ಆಕ್ರೋಶ ಸರ್ಕಾರ ತಿಳ್ಕೋಬೇಕು, ಮತ್ತ ಷಡ್ಯಂತ್ರ ಮಾಡಿ ಹಿಂದೂ ಧರ್ಮ ಬದ್ನಾಮ್ ಮಾಡುವಂತ ಕೆಲಸ ಮಾಡುವಂತ ಜನನು ತಿಳ್ಕೋಬೇಕು. ಜನರಿಗೆ ಮೆಸೇಜ್ ಅನ್ನೋಕ್ಕಿಂತ ಸರ್ಕಾರಕ್ಕೆ ಮೆಸೇಜ್ ಇದೆ. ಜನರವಾಗ ಆಕ್ರೋಶ ಇದೆ, ಇದು ನೀವು ನೋಡ್ತಾ ಇದ್ದೀರಿ. ಇದು ಬೆಳಗಾವಿಯಲ್ಲೆಲ್ಲ, ಇಡೀ ಕರ್ನಾಟಕದಲ್ಲಿ, ಇಡೀ ದೇಶದಲ್ಲಿ ಚರ್ಚೆ ಆಗ್ತಾ ಇದೆ. ಜನರವಾಗ ಆಕ್ರೋಶ ಇದೆ. ಸರ್ಕಾರ ಯಾಕೋ ಒಂದು ಅಜೆಂಡಾ ಮಾಡಿಬಿಟ್ಟಿದೆ ಬಹುಶಃ. ಹಿಂದೂ ತೀರ್ಥ ಸ್ಥಳಗಳು, ಹಿಂದೂ ಸಾಧು ಸಂತರು, ಹಿಂದೂ ಧರ್ಮಾಧಿಕಾರಿಗಳಿಗೆ ಟಾರ್ಗೆಟ್ ಮಾಡಿ ಅವ್ರಿಗೆ ತೊಂದರೆ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಅವ್ರಿಗೆ ಗೊತ್ತಿರ್ಬೇಕು, ಅಧಿಕಾರ 5 ವರ್ಷ, ಅಲ್ಲಿನ ಮುಂದ ಜನ ಮತ್ತೆ ಇವ್ರ ಧರ್ಮ ಉಳ್ಸೋದಿದೆ. ಧರ್ಮ ರಕ್ಷತಿ ರಕ್ಷಿತ ಅಂತ ಹೇಳ್ತಾರೋ, ಧರ್ಮ ರಕ್ಷಣೆ ಮಾಡವಂಗೆ ಧರ್ಮ ರಕ್ಷಣೆ ಮಾಡ್ತೈತಿ. ಇದೇನು ಧರ್ಮಕ್ಕೆ ಅಪಮಾನ ಮಾಡುವಂತ, ಧರ್ಮಕ್ಕೆ ಕೆಟ್ಟ ಹೆಸರು ಅಂತ ಕೆಲಸ ಮಾಡ್ತಾ ಇದಾರು. ಇದಕ್ಕೆ ತಕ್ಕ ಪಾಠ ಜನಾನು ಕಲಿಸ್ತಾರು, ದೇವ್ರು ಕಲಿಸ್ತಾನಂತ ನನ್ ವಿಶ್ವಾಸ.